ಹಾಯ್ ನಮಸ್ಕಾರ, ಕವನ ಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಬಾಹುಬಲಿ ಈ ಮೂರ್ತಿಯು ದಕ್ಷಿಣ ಭಾರತದ ದ್ರಾವಿಡ ಶಿಲ್ಪಕಲಾ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಈ ಶೈಲಿಯ ಪ್ರಮುಖ ಲಕ್ಷಣಗಳಾದ ಸೂಕ್ಷ್ಮವಾದ ಕೆತ್ತನೆ, ಅಂಗಾಂಗಗಳ ಪ್ರಮಾಣಬದ್ಧತೆ ಮತ್ತು ಅಲಂಕಾರಿಕ ಅಂಶಗಳ ಸಮತೋಲಿತ ಬಳಕೆ ಇಲ್ಲಿ ಕಂಡುಬರುತ್ತೆ. ಕಠಿಣವಾದ ಕಲ್ಲಿನಲ್ಲಿಯೂ ಇಷ್ಟು ನಾಜೂಕಾದ ಮತ್ತು ಭಾವಪೂರ್ಣವಾದ ಶಿಲ್ಪವನ್ನು ಕೆತ್ತಿರುವುದು ಅಂದಿನ ಶಿಲ್ಪಿಗಳ ಅಸಾಧಾರಣ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಮೂರ್ತಿಯ ಅತ್ಯಂತ ಗಮನಾರ್ಹ ಅಂಶವೆಂದರೆ ಅದರ ಮುಖಭಾವ. ಬಾಹುಬಲಿಯ ಮುಖದಲ್ಲಿ ಅತೀವವಾದ ಶಾಂತಿ, ನಿರ್ಲಿಪ್ತತೆ ಮತ್ತು ತಪಸ್ಸಿನ ಗಾಂಭೀರ್ಯವು ವ್ಯಕ್ತವಾಗುತ್ತೆ. ಈ ಸೌಮ್ಯವಾದ ನಗು ಮತ್ತು ಸ್ಥಿರವಾದ ನೋಟವು ಜೈನ ತತ್ವಶಾಸ್ತ್ರದ ಪ್ರಮುಖ ಆಶಯಗಳಾದ ವೈರಾಗ್ಯ, ಅಹಿಂಸೆ ಮತ್ತು ಆಂತರಿಕ ಸಂತೃಪ್ತಿಯನ್ನು ಪರಿಣಾಮಕಾರಿಯಾಗಿ ಪ್ರತಿಬಿಂಬಿಸುತ್ತದೆ. ಮೂರ್ತಿಯು ಯೋಗದ ಕಾರ್ಯೋತ್ಸರ್ಗ ಭಂಗಿಯಲ್ಲಿದೆ, ಅಂದರೆ ದೇಹದ ಮೇಲಿನ ಮಮತ್ವವನ್ನು ತ್ಯಜಿಸಿ ಆತ್ಮಧ್ಯಾನದಲ್ಲಿ ಲೀನವಾಗುವ ಸ್ಥಿತಿ. ಬಾಹುಬಲಿಯು ಇದೇ ಭಂಗಿಯಲ್ಲಿ ಎಷ್ಟು ದೀರ್ಘಕಾಲ ತಪಸ್ಸು ಮಾಡಿದ್ದರೆಂದರೆ ಅವರ ಕಾಲುಗಳ ಸುತ್ತಲೂ ಹುತ್ತಗಳು ಬೆಳೆದು ಬಳ್ಳಿಗಳು ಹಬ್ಬಿಕೊಂಡವು ಎಂಬುದನ್ನು ಶಿಲ್ಪಿಯು ಅತ್ಯಂತ ಸಹಜವಾಗಿ ಕೆತ್ತಿದ್ದಾನೆ. ಇದು ಅವರ ಅಚಲವಾದ ತಪಸ್ಸು ಮತ್ತು ಪ್ರಕೃತಿಯೊಂದಿಗೆ ಒಂದಾದ ಸ್ಥಿತಿಯನ್ನು ಸೂಚಿಸುತ್ತದೆ. ಮೂರ್ತಿಯ ನಿಶ್ಚಲವಾದ ನಿಲುವು ಕೇವಲ ಭಂಗಿಯಲ್ಲ, ಅದೊಂದು ಸಂದೇಶ. ಇದು ಬಾಹ್ಯ ಪ್ರಪಂಚದ ಎಲ್ಲ ಆಕರ್ಷಣೆಗಳಿಂದ ದೂರವಾಗಿ ಆತ್ಮಶೋಧನೆಯಲ್ಲಿ ತೊಡಗಿರುವ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಮುಖದಲ್ಲಿನ ದೃಢತೆ ಮತ್ತು ಸ್ಥೈರ್ಯವು ಕಠಿಣ ತಪಸ್ಸಿನ ಮೂಲಕ ಗಳಿಸಿದ ಮಾನಸಿಕ ಶಕ್ತಿ ಮತ್ತು ಇಂದ್ರಿಯ ನಿಗ್ರಹದ ಸಂಕೇತವಾಗಿದೆ. ಗೊಮ್ಮಟೇಶ್ವರನ ಕೀರ್ತಿ ಮತ್ತು ಮೂರ್ತಿಯ ಭವ್ಯತೆಯನ್ನು ಕುರಿತು ಜೈನ ಸಾಹಿತ್ಯದಲ್ಲಿ ಹಲವಾರು ಶ್ಲೋಕಗಳು, ಸ್ತೋತ್ರಗಳು ಮತ್ತು ಕಾವ್ಯಗಳು ರಚನೆಯಾಗಿವೆ. ಇವುಗಳಲ್ಲಿ ಆಚಾರ್ಯ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳು ರಚಿಸಿದ ಗೊಮ್ಮಟಸಾರ ಗ್ರಂಥ ಮತ್ತು ಗೊಮ್ಮಟಾಷ್ಟಕ ಎಂಬ ಸ್ತೋತ್ರಗಳು ಬಹಳ ಪ್ರಸಿದ್ಧವಾಗಿವೆ. ಈ ಕೃತಿಗಳು ಬಾಹುಬಲಿಯ ಗುಣಗಾನ ಮಾಡುವುದರ ಜೊತೆಗೆ ಮೂರ್ತಿಯ ದಾರ್ಶನಿಕ ಮಹತ್ವವನ್ನು ವಿವರಿಸುತ್ತವೆ. ಮುಂಜಾನೆ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ಸೂರ್ಯನ ಕಿರಣಗಳು ಗೊಮ್ಮಟೇಶ್ವರನ ಬೃಹತ್ ಮೂರ್ತಿಯ ಮೇಲೆ ಬೀಳುವ ದೃಶ್ಯ ಅತ್ಯಂತ ಮನೋಹರವಾಗಿರುತ್ತದೆ. ವಿಶೇಷವಾಗಿ ಬೆಳಗಿನ ಸೂರ್ಯರಶ್ಮಿಗಳು ಮೂರ್ತಿಯ ಮುಖಾರವಿಂದವನ್ನು ಸ್ಪರ್ಶಿಸಿದಾಗ ಅದು ದೈವಿಕ ಪ್ರಭೆಯಿಂದ ಕಂಗೊಳಿಸುತ್ತದೆ. ಮೂರ್ತಿಯ ಶಾಂತ ಮತ್ತು ಸೌಮ್ಯ ಭಾವಕ್ಕೆ ಮತ್ತಷ್ಟು ಮೆರುಗನ್ನು ನೀಡುತ್ತದೆ. ಈ ಮೂರ್ತಿಯ ಐತಿಹಾಸಿಕ, ಕಲಾತ್ಮಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಪರಿಗಣಿಸಿ Shravanabelagola ಕ್ಷೇತ್ರವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡಲಾಗಿದೆ. ಇದು ಜೈನ ಧರ್ಮದ ವಿಶಿಷ್ಟ ಸ್ಮಾರಕವಷ್ಟೇ ಅಲ್ಲ, ಭಾರತೀಯ ಶಿಲ್ಪಕಲೆಯ ಒಂದು ಶ್ರೇಷ್ಠ ಉದಾಹರಣೆಯಾಗಿ ಜಾಗತಿಕ ಮನ್ನಣೆಗೆ ಅರ್ಹವಾಗಿದೆ. Shravanabelagola ವು ಕರ್ನಾಟಕದ ಪ್ರಮುಖ ಧಾರ್ಮಿಕ ಮತ್ತು ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಯಾತ್ರಾರ್ಥಿಗಳು ಮತ್ತು ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ತಾರೆ. ವಿಶೇಷವಾಗಿ ಮಹಾಮಸ್ತಾಭಿಷೇಕದ ಸಮಯದಲ್ಲಿ ಈ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತೆ. ಇದು ಹಾಸನ ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಮತ್ತು ಸ್ಥಳೀಯ ಆರ್ಥಿಕತೆಗೆ ಗಮನಾರ್ಹ ಕೊಡುಗೆ ನೀಡುತ್ತಿದೆ. Shravanabelagola ದ ಸುತ್ತಮುತ್ತಲಿನ ಪ್ರದೇಶವು ಜೈನ ಧರ್ಮದ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಇಲ್ಲಿಗೆ ಸಮೀಪದಲ್ಲಿ ಕಂಬದಹಳ್ಳಿ, ಜಿನನಾಥಪುರ ಮುಂತಾದ ಹಲವು ಪ್ರಾಚೀನ ಮತ್ತು ಮಹತ್ವದ ಜೈನ ಬಸದಿಗಳು ಹಾಗೂ ತೀರ್ಥಕ್ಷೇತ್ರಗಳಿವೆ. ಈ ಪ್ರದೇಶವು ಜೈನ ಇತಿಹಾಸ ಮತ್ತು ಸಂಸ್ಕೃತಿಯ ಅಧ್ಯಯನಕ್ಕೆ ಒಂದು ಪ್ರಮುಖ ಕೇಂದ್ರವಾಗಿದೆ. ಗೊಮ್ಮಟೇಶ್ವರ ಮೂರ್ತಿಯು ಕೇವಲ ಜೈನರ ಪವಿತ್ರ ಕ್ಷೇತ್ರವಾಗಿ ಉಳಿದಿಲ್ಲ, ಇದು ಭಾರತದ ಶ್ರೇಷ್ಠ ಸಾಂಸ್ಕೃತಿಕ ಪರಂಪರೆಯ ಒಂದು ಹೆಗ್ಗುರುತಾಗಿದೆ.
ಬಾಹುಬಲಿಯು ಪ್ರತಿನಿಧಿಸುವ ಶಾಂತಿ, ತ್ಯಾಗ, ಅಹಿಂಸೆ ಮತ್ತು ಸ್ಥಿತಪ್ರಜ್ಞೆಯ ಮೌಲ್ಯಗಳು ಸಾರ್ವಕಾಲಿಕ ಮತ್ತು ಸಾರ್ವತ್ರಿಕವಾದವು. ಆದ್ದರಿಂದ ಎಲ್ಲ ಧರ್ಮಗಳ ಮತ್ತು ಸಂಸ್ಕೃತಿಗಳ ಜನರು ಈ ಮೂರ್ತಿಯನ್ನು ಕಲಾತ್ಮಕ ಅದ್ಭುತವೆಂದು ಮತ್ತು ಶ್ರೇಷ್ಠ ಮಾನವೀಯ ಮೌಲ್ಯಗಳ ಪ್ರತೀಕವೆಂದು ಗೌರವಿಸ್ತಾರೆ. ಇದು ಇಂದಿನ ಸಂಚಿಕೆ ಸ್ನೇಹಿತರೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ.